ಇನ್ನ ತುಕಾಲಿ ಅಂದ್ರೆ ನೀವು ನಿಮ್ಗದು ಹೆಸರು ಬರೋಕ್ಕೂ ಮುಂಚೆ ಅದೊಂದು ಬೈಗುಳ ಆಗಿತ್ತು. ಈಗ ತುಕಾಲಿ ಅಂದ್ರೇನೆ ಅದೊಂದು ಆ ಹೆಸರು ಕೇಳ್ತಿದ ತಕ್ಷಣ ನಮಗೆ ನಮ್ಮನ್ನ ಎಂಟರ್ಟೈನ್ ಮಾಡಿದವರು ಬಿಗ್ ಬಾಸ್ ಮನೇಲಿ ಅನ್ನೋ ಒಂದು ಪಾಸಿಟಿವ್ ರೇಂಜಿಗೆ ಸೌಂಡ್ ಆಗುತ್ತೆ ಆ ವರ್ಡು. ಸೊ ಈ Tukali Santhosh ಅನ್ನೋದು ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ?
ಮೇಡಮ್, ನಾನು ಒಂದು ಹೇಳ್ತೀನಿ, ಪದ ಕೆಟ್ಟದ್ದು ಅಂತ ನಮ್ಗೆ ಯಾವಾಗ ಗೊತ್ತಾಗುತ್ತೆ ಮೇಡಮ್? ಜನಗಳು ಆಡ್ತಾ ಇದ್ದಾಗ ಅಥವಾ ನಾವು ನಮಗೆ ಆ ಪದದ ಅರ್ಥ ಗೊತ್ತಾದ್ಮೇಲೆ. ನಂಗೆ ಇವತ್ತಿನವರೆಗೂ ತುಕಾಲಿ ಪದದ ಅರ್ಥನೇ ಗೊತ್ತಿಲ್ಲ. ಒಂದು ಸಿನಿಮಾ ಸ್ಕಿಟ್ ಮಾಡ್ತೀನಿ, ಆ ಸಿನಿಮಾ ಸ್ಕಿಟ್ಗೆ ಒಬ್ಬ ಸ್ಟಾರ್ ಹೆಸರು ಬೇಕಾಗಿರ್ತದೆ. ಯಾರ್ಯಾರೋ ಅಂತ ಇಟ್ಕೊಂಬಿಟ್ರೆ ಆ ಸ್ಟಾರ್ದು ಒಂದು ಪದಕ್ಕೆ ನಾವು ಅವಮಾನ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ತುಕಾಲಿ ಸ್ಟಾರ್ ಅಂತ ಇದು ಯಾರೂ ಇಟ್ಕೊಂಡಿರಲ್ಲ, ನಾನೊಬ್ಬ ತುಕಾಲಿ ಸ್ಟಾರ್ ಅಂತ ಸ್ಕಿಟ್ಟು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ hero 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 skit Tukali star Tukali star Tukali star ಅಂತ ಆಗುತ್ತೆ. ಕೊನೆಗೆ ಜನ ರೋಡಲ್ಲಿ ಹೋಗುವಾಗಲೂ ಏ ತುಕಾಲಿ, ಏ ತುಕಾಲಿ ತುಕಾಲಿ ಅಂತ ಕರೆಕ್ಟ್ ಸ್ಟಾರ್ಟ್ ಮಾಡ್ತಾರೆ. ಬ್ಯಾನರ್ಲಿ Tukali Santhosh ಅವರು ಆಗಮಿಸುತ್ತಿದ್ದಾರೆ ಅಂತ ಹೊರಗಡೆ ಬ್ಯಾನರ್ಲ್ಲಿ ಹಾಕ್ತಾಯಿದ್ರು. ಸೊ ಈ ಬ್ಯಾನರ್ಲೆಲ್ಲ ಹಾಕುವಾಗೆಲ್ಲ ನನಗೆ ನೋಡಿ ಖುಷಿ ಆಯಿತು, ಅರೆ ಏನಿದು ಈ ಹೆಸರು ಇಷ್ಟೊಂದು ಫೇಮಸ್ ಆಗಿದೆಯಲ್ಲ ಇದು ಅಂತ. ಬಿಗ್ ಬಾಸ್ ಮನೆಯಲ್ಲಿ ವರ್ತೂರ್ ಸಂತೋಷ್ ಅವರು, ಸಂತೋಷ್ ಕುಮಾರ್ ಎಸ್ ಅಂತ ಅವ್ರ ಮೂಲ ಹೆಸರು, ಸಂತೋಷ್ ಕುಮಾರ್ HG ಅಂತ ನನ್ನ ಹೆಸರು, ಎರಡೂ ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ವರ್ತೂರ್ ಸಂತೋಷ್ ಅವ್ರಿಗೆ ವರ್ತೂರ್ ಅಂತ ಇಟ್ಟರು, ವರ್ತೂರ್ ಸಂತೋಷ್ ಅಂತ ಇಟ್ಟರು. ನನಗೇನಂತ ಇಡಬೇಕು ಅಂತ ಕೇಳಿದ್ರು. ಆಗ ನಾನು ತುಕಾಲಿ ಸಂತು ಅಂತ ಕರೀರಿ ಬಿಗ್ ಬಾಸ್ ಅಂದೆ. ಅವರು ಏಯ್ ತುಕಾಲಿ ಸಂತು ಅಂತ ಕರೆಯಲ್ಲ ಅಂದರು. ಮತ್ತೆ ಅಂದರೆ ಆಗ ಅವರು Tukali Santhosh ಅವರೇ ಅಂತ ಕರಿತೀನಿ ಅಂದರು. ಮೇಡಮ್, ಡೇ ಒನ್ನಿಂದ ಇಲ್ಲಿವರೆಗೂ Tukali Santhosh ಅವ್ರಿಗೆ ಬಿಗ್ ಬಾಸ್ ಅಷ್ಟೇ ಗೌರವ ಕೊಟ್ಟಿದ್ದಾರೆ ಮೇಡಮ್. ಎಲ್ಲೂ ನನ್ನ ಡಿಗ್ರೇಡ್ ಮಾಡಿಲ್ಲ, ಎಲ್ಲಿಗೂ ನನಗೆ ಬೇಜಾರು ಮಾಡಿಲ್ಲ, ನನ್ನ ಆರೋಗ್ಯನ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಕ್ಷಣಕ್ಕೂ ಒಂದು ಮಾತು ಪಿಸಿ, ನಾನು ಒಂದಷ್ಟು ಸೀಕ್ರೆಟ್ ಹೇಳೋದ್ರಲ್ಲಿ ಯಾರು ಕೇಳಿಸ್ಕೊಬಿಡ್ತಾರೆ ಹಿಂಗೆ ಅನ್ನುವೆ, ಪಿಸು ಧ್ವನಿಲಿ ಮಾತಾಡುವೆ. ತುಕಾಲಿ ಅವರೇ ನೀವು ಪಿಸು ಧ್ವನಿಯಲ್ಲಿ ಮಾತನಾಡುವಂತಿಲ್ಲ ಅಂತ ಅನ್ನೋರು. ತುಕಾಲಿ ಅವರೇ ನಿಮ್ಮ ಮೈಕನ್ನು ಸರಿಯಾಗಿ ಧರಿಸಿಕೊಳ್ಳಿ ಅನ್ನೋರು. ಮೇಡಮ್, ಹೈಯೆಸ್ಟು ಮೈಕ್ನ ರಾಂಗಾಗಿ ಧರಿಸ್ಕೊತಾ ಇದ್ದಿದ್ದೆ ನಾನು. ಆದರೂ ಒಂದಿನನೂ ಬೈನಿಲ್ಲ ಮೇಡಮ್, ಒಂದಿನನೂ ಬೇಜಾರು ಮಾಡ್ಕೊಳ್ಳಿಲ್ಲ. ಅದೇನೋ ಗೊತ್ತಿಲ್ಲ ಮೇಡಮ್, ಬಿಗ್ ಬಾಸ್ಗೆ, ಬಿಗ್ ಬಾಸ್ ಟೀಮ್ಗೆ, ಬಿಗ್ ಬಾಸ್ ಮನೆಗೆ, ಸುದೀಪ್ ಅಣ್ಣನಿಗೆ ನನ್ನ ಮೇಲೆ ಎಲ್ಲೋ ಒಂದಿಷ್ಟು ಪ್ರೀತಿ ಜಾಸ್ತಿ ಮೇಡಮ್. ಒಂದಿಷ್ಟು ಪ್ರೀತಿ. ಯಾರು ಏನೇ ಅಂದ್ರೂ ಇಮ್ಮಿಡಿಯೇಟಾಗಿ ಸುದೀಪ್ ಅಣ್ಣ ನನ್ನ ಕೈಲಿ ಕಾಮಿಡಿ ಮಾಡಿಸಿ ಹೇಳಿಸಿ ಆದಾಗ ಅವ್ನು ಮಾಡಿರೋದು ತಮಾಷೆಗೆ ಅದನ್ನು ತೊಗೊಂಡು ನಾಮಿನೇಷನ್ಗೆ ಹಾಕೊಂಬಿಟ್ಟಿರ, ಅವ್ನು ಪಾಪ ಜಸ್ಟ್ ಫನ್ನಿಗೆ ಮಾಡಿರೋದು ಅಂತ ಅಲ್ಲೇ ಒಂದು ಸಪೋರ್ಟ್ ಮಾಡ್ಬಿಡೋರು ಅಣ್ಣ. ಮೇಡಮ್, ಸೆಕೆಂಡ್ ವೀಕ್ ಅನ್ನೋದೊಂದು ಬಿಟ್ಟರೆ ತುಕಾಲಿಗೆ ಸೆಕೆಂಡ್ ವೀಕ್ ಒಂದು ವೀಕೆಂಡ್ ಆಗುತ್ತಲ್ಲ, ಅದೊಂದು ಬಿಟ್ಟರೆ ನೆಕ್ಸ್ಟ್ ಬಂದಿದೆಲ್ಲ ಹಬ್ಬ ಮೇಡಮ್.